Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಮಂಗಳವಾರ, ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ಆದ್ಯಗೆ ಟಿಫನ್ ರೆಡಿ ಮಾಡಿ, ಸೊ ಆದ್ಯ ಮತ್ತು ಹಸ್ಬೆಂಡು ಇಬ್ಬರು ಹೋದರು. ಹಸ್ಬೆಂಡ್ ಡ್ಯೂಟಿಗೆ ಹೋದರು, ಆದ್ಯ ಸ್ಕೂಲ್ಗೆ ಹೋದ್ಲು. ನಾನು ಇನ್ನೂ ಇವತ್ತು ಕೆಲಸ ಜಾಸ್ತಿ ಇದೆ, ಕೆಲಸ ಎಲ್ಲ ಮಾಡ್ಕೋಬೇಕು. ಟಿಫನ್ ಲೇಟು, ಪೂಜೆ ಆದಮೇಲೆ ಟಿಫನ್ ಮಾಡ್ತೀನಿ ನಾನು ಮಂಗಳವಾರ ಶುಕ್ರವಾರ. ಸೊ ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ. ಸೊ ಇವತ್ತು ರಾಯರ ಫೋಟೋ ಸಿಕ್ಕಿತ್ತು ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಅದನ್ನು ಇವತ್ತು ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು. ಸೊ ನಾನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಸೊ ರಾಯರ ಫೋಟೋ ನನಗೆ ಸಿಕ್ಕಿರೋದು ತುಂಬಾ ಖುಷಿ. Let see. So ಪೂಜೆ ಎಲ್ಲ ಮಾಡಿ ರಾಯರ ಪವಾಡ ಮಾಡಿದ್ರು ಅಂತ ಹೇಳಿದ್ನಲ್ಲ, ಏನು ಪವಾಡ ಮಾಡಿದ್ರು ನನ್ನ ಜೀವನದಲ್ಲಿ, ನನ್ನ ಆರೋಗ್ಯದ ಬಗ್ಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ವಿಡಿಯೋ ನೋಡಿ. ಆವಾಗಲೇ ನಿಮ್ಗೆ ಅರ್ಥ ಆಗಿತ್ತು ರಾಯರು ಏನು ಪವಾಡ ಮಾಡಿದ್ರು ನನ್ನ ಲೈಫಲ್ಲಿ ಅಂತ ಹೇಳಿಬಿಟ್ಟು. Stay tune. So ಈಗ ಸ್ನಾನ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈಗ ಮನೆ ಒರೆಸ್ಬೇಕು. ಅಷ್ಟರಲ್ಲಿ ಅದು ಕೂಡ ಡ್ರೈ ಆಗಿರುತ್ತೆ. ಫೇಸ್ ಪ್ಯಾಕ್ ರೆಡಿ ಮಾಡಿದ್ದೀನಿ. ಸೊ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಣ ಈಗ. ಟನ್. ಸೊ ಏನಿಲ್ಲ, ಹಸಿ ಹಾಲು ಮತ್ತು ಅಕ್ಕಿ ಹಸಿಟ್ಟು ಮತ್ತು ಒಂಚೂರು ಅರಿಶಿನ ಪುಡಿ ಹಾಕಿದ್ದೀನಿ. ಸೊ ಅದನ್ನ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಒಂದು ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಅಪ್ಲೈ ಮಾಡ್ಕೋಬೇಕು. ಆಲ್ರೆಡಿ ನಾನು ಫೇಸ್ ವಾಶ್ ಮಾಡಿದ್ದೀನಿ, ಯಾವುದೇ ಕ್ರೀಮು ಏನೂ ಹಾಕಿಲ್ಲ ಫೇಸಲ್ಲಿ. ಸೊ ಈಗ ಇದನ್ನು ಅಪ್ಲೈ ಮಾಡೋಣ ಬನ್ನಿ. ಇತ್ತೀಚೆಗಂತೂ ಫ್ರೀನೇ ಇಲ್ಲ. ಸೊ ಸೆಲ್ಫ್ ಕೇರ್ ಮಾಡೋದು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಎಸ್ಪೆಷಲಿ ಫೇಸ್ಗೆ. ಮುಂಚೆ ಆದರೂ ಅಟ್ಲೀಸ್ಟ್ ವಾರಕ್ಕೊಂದೆರಡು ಫೇಸ್ ಪ್ಯಾಕ್ನ ಮಾಡಿ ಅಪ್ಲೈ ಮಾಡ್ತಿದ್ದೆ. ಈಗ ಅದನ್ನು ಶೂಟಿಂಗ್ ಕರ್ಕೊಂಡೋಗ್ಬೇಕು, dance class, school, Bharatanatyam class ಎಲ್ಲ ನಾನೇ ಕರ್ಕೊಂಡೋಗಿ ನಾನೇ ಡ್ರಾಪ್ ಮಾಡಿ ಕರ್ಕೊಬರ್ಬೇಕು. ಹಾಗಾಗಿ ನನಗೆ ಟೈಮ್ ಸಿಗ್ತಿಲ್ಲ. ಸೊ ಇವತ್ತು ಹೇಗೋ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೆಕ್ಗೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ನಾನೇನಿಲ್ಲಿ ನೆಕ್ಕಿಗೆ ಅಪ್ಲೈ ಮಾಡ್ತಿಲ್ಲ, ಬರೀ ಫೇಸ್ಗೆ ಅಪ್ಲೈ ಮಾಡ್ತಿದ್ದೀನಿ. ಇದು ಅಪ್ಲೈ ಮಾಡಿದ್ರಿಂದ ಏನು ಬೆನಿಫಿಟ್ಟಪ್ಪ ಅಂತ ಹೇಳಿದ್ರೆ, ಸೊ ವೈಟ್ ಹೆಡ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ, ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ.
ನೀವು ಅಪ್ಲೈ ಮಾಡಿ ವಾರಕ್ಕೊಂದ್ಸತಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಬ್ಬೊಬ್ಬರು ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋತಾರೆ. ನಾನು ಕಡಲೆ ಹಿಟ್ಟು ಹಾಕಲ್ಲ, because full ನನಗೆ ಡ್ರೈ ಆಗಿಬಿಡುತ್ತೆ ಕಡಲೆ ಹಿಟ್ಟು ಹಾಕಿ ಪ್ಯಾಕ್ ರೆಡಿ ಮಾಡ್ಕೊಂಡು ಅಪ್ಲೈ ಮಾಡಿದ್ರೆ. ಡ್ರೈ ಸ್ಕಿನ್ ಇರೋರು ಸೊ ಕಡಲೆ ಕಡಲೆ ಹಿಟ್ಟು ಬದಲು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ. ನಿಮಗೆ ಡ್ರೈ ಇಲ್ಲ ಆಯಿಲಿ ಸ್ಕಿನ್ ಅಂತ ಹೇಳಿದ್ರೆ ಸೊ ನೀವು ಅಕ್ಕಿ ಹಿಟ್ಟನ್ನೇ ಯೂಸ್ ಮಾಡ್ಕೊಳ್ಬೋದು. ದೆವ್ವ ಥರ ಕಾಣಿಸ್ತಿದ್ದೀನಲ್ವ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಸಾಕು, ಇಷ್ಟು ಅಪ್ಲೈ ಮಾಡಿದ್ದೀನಿ. ಸೊ ಈಗ ಡ್ರೈ ಆಗೋಷ್ಟರಲ್ಲಿ ಮನೆಯೆಲ್ಲ ಒರೆಸ್ಬೇಕು. ಮತ್ತು ಮನೆ ಒರೆಸಿ ನಾನು ಸಿಗ್ತೀನಿ. Stay tune. So ಈಗ ಎಲ್ಲ ಕೆಲಸ ಮಾಡಿ ಮುಗಿಸಿ ಫ್ರೆಶ್ ಅಪ್ ಕೂಡ ಆದೆ. ಇನ್ನು ಪೂಜೆ ಮಾಡಬೇಕು. ಅಡುಗೆ ಅಂತೂ ಬೆಳಗ್ಗೆದ್ದು ಸಾಂಬಾರಿದೆ, ಅದಕ್ಕೆ ರೈಸ್ ಮಾಡಿಕೊಂಡ್ರೆ ಇವತ್ತು ಮಧ್ಯಾಹ್ನದ ಕತೆ ಮುಗೀತು. Because ಸೊಪ್ಪು ಬಿಡಿಸಿಟ್ಟಿದ್ದೀನಿ ಬಸ್ ಸಾಂಬಾರಿಗೆ, ಅದು ನೈಟ್ಗೆ ಮಾಡಬೇಕು. ಇವಾಗ ಬಸ್ಸಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. Because ಆ ದಿನ ಕರ್ಕೊಂಬಂದು ಮತ್ತು ಡ್ಯಾನ್ಸ್ ಕ್ಲಾಸು, ಸಿಂಗಿಂಗ್ ಕ್ಲಾಸ್ಗೆ ಎರಡಕ್ಕೂ ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ಆರಾಮಾಗಿ ಬಂದು ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಸೊ ಈಗ ಪೂಜೆ ಮಾಡಬೇಕು. ಒಂದು ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಸೊ ಇವತ್ತು ನನ್ನ ಮನೆಗೆ ರಾಯರು ಬಂದಿದ್ದಾರೆ. ರಾಯರ ಫೋಟೋ ನಮ್ಮ ಮಾವ ತೊಗೊಂಬಂದು ಕೊಟ್ಟರು. ತುಂಬ ಜನನ ಕೇಳಿದೆ ಫ್ರೆಂಡ್ಸ್ ರಾಯರ ಫೋಟೋನ. ಸೊ ಅಂದರೆ ಯಾವತ್ತಿನ ದಿನ ಬರಬೇಕು ರಾಯರು, ಯಾವತ್ತು ನಮ್ಮ ಮನೆಗೆ ಬರಬೇಕು ಅನ್ಸುತ್ತೆ ಆವತ್ತಿನ ದಿನನೇ ಸೇರೋದು ಅನ್ಸ್ ಅಂತ ಅನಿಸುತ್ತೆ. ತುಂಬ ಜನನ ಕೇಳಿದೆ, ಯಾರೂ ಕೂಡ ತೊಗೊಂಬಂದು ಕೊಡಲಿಲ್ಲ. ಸೊ ಈ ಟೈಮ್ಗೆ ಬರಬೇಕು ಅಂತ ರಾಯರ ಆಶೀರ್ವಾದ ಇತ್ತು ಅನಿಸುತ್ತೆ. ಹಾಗಾಗಿ ಇವತ್ತು ನಮ್ಮ ಮನೆಗೆ ಸೇರಿದೆ. ಸೊ ನನಗಂತೂ ಇವತ್ತು ಪೂಜೆ ಮಾಡೋಕ್ಕೆ ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ರಾಯರ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಏನು ಮನಸ್ಸಿಗೆ ಒಂಥರ ನೆಮ್ಮದಿ. ಸೊ ರಾಯರು ನನ್ನ ಜೀವನದಲ್ಲಿ ಏನು ಪವಾಡ ಮಾಡಿದ್ರು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿ, ರಾಯರ ಫೋಟೋ ಸಿಕ್ಕಾಯಿತು. ಇವಾಗ ಇದನ್ನು ಓಪನ್ ಮಾಡಿ ಪೂಜೆ ಮಾಡಿಬಿಟ್ಟು ನಾನು ನನ್ನ ಜೀವನದಲ್ಲಿ ರಾಯರು ಏನು ಪವಾಡ ಮಾಡಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಪ್ಲೀಸ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಈಗ ರಾಯರ ಫೋಟೋನ ಓಪನ್ ಮಾಡೋಣ. ನನಗಂತೂ ತುಂಬಾ ಭಯ ಆಗ್ತಿದೆ. ಓಪನ್ ಮಾಡೋಣ. ನೀವು ಕೂಡ ರಾಯರ ದರ್ಶನ ಮಾಡ್ಕೊಳ್ಳಿ. ಸೊ ನಿಮಗೂ ಕೂಡ ಒಳ್ಳೇದಾಗಬೇಕು.
ರಾಯರು ನಮ್ಮ ಮನೆಗೆ ಬಂದಾಯಿತು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ನೋಡಿ, ರಾಯರ ಫೋಟೋ ಸಿಕ್ತು. ರಾಯರ ಫೋಟೋ ಮನೆಗೆ ಬಂತಲ್ವ, ಪೂಜೆ ಮಾಡೋಣ ಹೇಗೋ ಇವತ್ತು ಮಂಗಳವಾರ ಅಂತ ಹೇಳ್ಬಿಟ್ಟು. ಸೊ ರಾಯರ ಫೋಟೋನೆಲ್ಲ ನೀಟಾಗಿ ಬಿಚ್ಚಿ ಒರೆಸಿ ಕುಂಕುಮ ಎಲ್ಲ ಇಟ್ಟು ದೇವ್ರ ಫೋಟೋಸ್ ಎಲ್ಲ ಇಟ್ಟಿದ್ದೀನಲ್ವ, ಸೊ ಅಲ್ಲಿ ಇಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅಲ್ಲಿ ಫೋಟೋ ಸ್ವಲ್ಪ ದೊಡ್ಡದು ಅಂತ ಅನಿಸುತ್ತೆ, ಫೋಟೋ ಇಡಿಸ್ಲೇ ಇಲ್ಲ. ಇಲ್ಲಿ ಒಂದು ಹಾಲಲ್ಲಿ ಶೋಕೇಶ್ ಇದೆ, ಸೊ ಅಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಬಟ್ ನನಗೆ ಸಮಾಧಾನನೇ ಇಲ್ಲ, ನಂಗೆ ದೇವ್ರ ಮನೆ ಹತ್ರನೇ ಇಡಬೇಕಿತ್ತು ಫೋಟೋ. ಸೊ ಇಲ್ಲಿ ಇಟ್ಟಿದ್ದೀನಿ, ನೋಡಬೇಕು. ಹಸ್ಬೆಂಡ್ ಬಂದಮೇಲೆ ಏನು ಪ್ಲ್ಯಾನ್ ಮಾಡ್ತಾರೆ ಅಂತ ತೋರಿಸ್ತೀನಿ ಎಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿಬಿಟ್ಟು. ಸದ್ಯಕ್ಕೆ ಹಾಲಲ್ಲಿ ಒಂದು ಆಣಿ ಹೊಡೆದು ಇಲ್ಲೇ ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ನನ್ನ ಲೈಫಲ್ಲಿ ರಾಯರು ಏನು ಪವಾಡ ಮಾಡಿದ್ರು ಅಂತ ಹೇಳಿದ್ರೆ, ಸೊ ರಾಯರು ನನ್ನ ಜೀವನದಲ್ಲಿ ಒಂದು ದೊಡ್ಡ ಪವಾಡ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಏನಪ್ಪ ಆ ಪವಾಡ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅದು ಪವಾಡ ಅಂತ ಹೇಳೋದಾದರೆ, ಏನಂದರೆ ಆದ್ಯ ಹುಟ್ಟಿದಾಗ, ಅಂದರೆ ನನ್ನ ಮಗಳು ಹುಟ್ಟಿದಾಗ, ಸೊ ನನಗೆ ಸಿ ಸೆಕ್ಷನ್ ಆಗಿತ್ತು, ಅಂದರೆ ಸಿಸರಿಂಗ್ ಡೆಲಿವರಿ ಆಗಿತ್ತು. ಸೊ ಸಿಸರಿಂಗ್ ಡೆಲಿವರಿ ಆಗಿ ಮಾ ನಾರ್ಮಲಾಗಿ ಬಾಣಂತನ ಎಲ್ಲ ಮುಗೀತು. ಇವಾಗ ನನ್ನ ಮಗಳಿಗೆ ಸೆವೆನ್ ಇಯರ್ಸ್ ಆಗಿದೆ. ಅಂದರೆ ಒಂದು ಫೈವ್ ಇಯರ್ಸ್ ಆದಾಗ ನನಗೆ ಅಲ್ಲಿ ಏನು ಆಪ್ರೇಷನ್ ಮಾಡಿದಾರಲ್ವ, ಸೊ ಆ ಜಾಗದಲ್ಲಿ ಒಂಥರ ಚಿಕ್ಕ ಗಡ್ಡೆ ಥರ ಆಗಿತ್ತು. ಸೊ ನನಗೆ ಪೇನ್ ಏನು ಅಷ್ಟು ಬರ್ತಾ ಇರಲಿಲ್ಲ, ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಆಗ. ಆಮೇಲೆ ಒಂದು ಸಿಕ್ಸ್ ಇಯರ್ಸ್ ಆದಮೇಲೆ ನನಗೆ ಹಿಂಗೆ ಮುಟ್ಟಿದ್ರೆ, ಸ್ನಾನ ಮಾಡಿದ್ರೆ ಅದ್ರ ಮೇಲೆ ಬಿಸಿನೀರೆಲ್ಲ ಬೀಳುತ್ತಲ್ಲ, ಸೊ ಸ್ನಾನ ಮಾಡಬೇಕಾದ್ರೆ ಆಮೇಲೆ ಒಂಥರ ಸುಳ್ಳಂತ, ಇವಾಗ ಹೇರ್ನ ಈ ಥರ ನಾವು ಎಳ್ದಾಗ ಯಾವ ಥರ ಫೀಲ್ ಆಗುತ್ತೆ, ಸೊ ಆ ಥರ ಫೀಲ್ ನೋವಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾನು ಬೈಕೆ ಇನ್ನು ಡಾಕ್ಟ್ರ್ ಹತ್ರ ಹೋದರೆ ಆಪ್ರೇಷನ್ ಮಾಡಬೇಕು ಅಂತಾರೆ, ಏನು ಹೇಳ್ತಾರೋ ಅಂತ ನನ್ನ ಮನಸ್ಸಲ್ಲಿ ನನಗೆ ಸಾವಿರ ಪ್ರಶ್ನೆಗಳು ಹುಟ್ಟಾಕೊಂಡೆ. ಭಯಕ್ಕೆ ಹಾಸ್ಪಿಟ್ಲಿಗೆ ಹೋಗಿಲ್ಲ, ನೆಗ್ಲೆಕ್ಟ್ ಮಾಡಿದೆ. ಸೊ ಒಂದು ವರ್ಷ ಇದೇ ಥರ ನಾನು ತಳ್ಕೊಂಡು ಬಂದೆ. ಆಮೇಲೆ ಹಸ್ಬೆಂಡ್ ಹತ್ರ ಕೂಡ ಶೇರ್ ಮಾಡಿದ್ದೆ. ಸೊ ಅವರು ಆಮೇಲೆ ಹೇಳಿದ್ರು, ಸರಿ ನೆಗ್ಲೆಕ್ಟ್ ಮಾಡೋದು ಬೇಡ, ಆಲ್ರೆಡಿ ಒನ್ ಇಯರ್ ಆಗೋಗಿದೆ, ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದ್ರು. ಇಲ್ಲೇ ಬ್ಯಾಪ್ಟಿಸ್ಟಲ್ಲಿ ಡೆಲಿವರಿ ಆಗಿದ್ದು ಹೆಬ್ಬಾಳಲ್ಲಿ. ಸೊ ಅಲ್ಲೇ ಹೋಗಿ ಟೆಸ್ಟ್ ಮಾಡಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಟೆಸ್ಟ್ ಮಾಡ್ಕೊಂಡು ಬಂದ್ವಿ. ಸೊ ಅವತ್ತು ನಮಗೊಂದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಟೆಸ್ಟ್ ಮಾಡಿದ್ದಾಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಆಪ್ರೇಷನ್ ಮಾಡಲೇಬೇಕಾಗುತ್ತೆ ಅಂತ ಹೇಳ್ಬಿಟ್ರು. ಸೊ ನನಗಂತೂ ತುಂಬ ತಲೆ ಒಂಥರ, ಅವತ್ತೆಲ್ಲ ಊಟ ಮಾಡಿಲ್ಲ, ಹಾಸ್ಪಿಟ್ಲಿಂದ ಹೋಗಿ ಬಂದು ಡಾಕ್ಟ್ರ್ ಹತ್ರ ಸಜೆಷನ್ ಮಾಡಿದ್ದಕ್ಕೆ. ಸೊ ಅದೇ ಫೀಲಿಂಗಲ್ಲಿದ್ದೆ. ಆಮೇಲೆ ಡಾಕ್ಟ್ರು ಎರಡು ಆಪ್ಷನ್ ಕೊಟ್ಟಿದ್ರು ನನಗೆ, ಒಂದು ಆಪ್ರೇಷನ್ ಮಾಡಬೇಕು, ಒಂದು ಈ ಗರ್ಭ ನಿರೋಧಕ ಫಿಲ್ಸ್ ಅಂತ ಬರುತ್ತಲ್ಲ, ಗರ್ಭ ನಿರೋಧಕ ಮಾತ್ರೆಗಳು. ಸೊ ಅದನ್ನು ಮೂರು ತಿಂಗಳು ತೊಗೊಳ್ಬೇಕು ನೀವು ಕಂಟಿನ್ಯೂಸ್ ಆಗಿ. ಮೂರು ತಿಂಗಳು ತೊಗೊಂಡ್ರೆ ಅದು ಕಡಿಮೆ ಆಗುತ್ತೆ. ನೀವು ಮಂತ್ಲಿ ಪೀರಿಯಡ್ಸ್ ಏನು ಆಗ್ತೀರಲ್ವ, ಸೊ ಅದು ಆ ಟೈಮಲ್ಲಿ ಒಂದೆರಡು ಟೂ ತ್ರೀ ಡ್ರಾಪ್ಸ್ ಅಷ್ಟು ಬ್ಲಡ್ಡು ಅಲ್ಲಿ ಫ್ಲೋ ಆಗ್ತಾ ಇದೆ, ಹಾಗಾಗಿ ಆ ಥರ ಪೇಯ್ನ್ ಬರ್ತಾ ಇದೆ, ಗಡ್ಡೆ ಥರ ಆಗಿದೆ ಅಂತ ಹೇಳಿದ್ರು ಡಾಕ್ಟ್ರು. ಸರಿ ಅಂತ ಹೇಳ್ಬಿಟ್ರು. ಇವಾಗ ಆಪ್ರೇಷನ್ ಮಾಡಬೇಕಂದ್ರು ಅರೌಂಡ್ ಒನ್ ಲ್ಯಾಕ್ ಬೇಕು.
ಸೊ ಈಗಿರೋ ಪರಿಸ್ಥಿತಿಯಲ್ಲಿ ಬಾಡಿಗೆ ಕಟ್ಕೊಂಡು ಮಗುನ ಓದಿಸ್ಕೊಂಡು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ರಿ, ಸರಿ ಟ್ಯಾಬ್ಲೆಟೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೂರು ತಿಂಗಳಿಗೆ ಬೇಕಾಗಿರೋಷ್ಟು ಟ್ಯಾಬ್ಲೆಟ್ ತೊಗೊಂಡೆ. ಸೊ ಟ್ಯಾಬ್ಲೆಟ್ ತೊಗೊಂಡೆ. ತಗೊಂಡು ದೇವ್ರ ಹತ್ರ ಅಂದರೆ ರಾಯರ ಹತ್ರ ತುಂಬ ಕಣ್ಣೀರು ಹಾಕಿ ನಾನು ಪ್ರೇಯರ್ ಮಾಡಿದೆ. ನನ್ನ ಹತ್ರ ಅವಾಗ ಫೋಟೋ ಕೂಡ ಇರಲಿಲ್ಲ. ಸೊ ಮನಸ್ಸಲ್ಲೇ ಪ್ರೇಯರ್ ಮಾಡಿದೆ. ಪ್ರತಿ ಮಂಗಳವಾರ ಶುಕ್ರವಾರ ನಾನು ಪೂಜೆ ಮಾಡ್ತೀನಲ್ಲ, ಆವಾಗ ಪ್ರೇಯರ್ ಮಾಡ್ಕೊಂಡೆ, ದೇವರೇ ನೀನು ನಿಜವಾಗ್ಲೂ ನನ್ನ ಲೈಫಲ್ಲಿದ್ದರೆ ಸೊ ಈ ಥರ ಪರಿಸ್ಥಿತಿ ಇದೆ, ನಮ್ಮ ಮನೆ ಪರಿಸ್ಥಿತಿ ಕೂಡ ಈ ಥರ ಇದೆ, ಸೊ ನೀನು ಅದನ್ನು ವಾಸಿ ಮಾಡ್ಕೊಳ್ಳಪ್ಪ ತಂದೆ, ಎಲ್ಲ ನಿನಗೆ ಬಿಟ್ಟಿರೋದು ಅಂತ ದೇವ್ರ ಹತ್ರ ನಾನು ಬೇಡ್ಕೊಂಡೆ. ಈ ಮಾತ್ರೆ ಎಲ್ಲ ಕಂಟಿನ್ಯೂ ಮಾಡಿ ಆಮೇಲೆ ದೇವ್ರ ಹತ್ರ ಬೇಡ್ಕೊಂಡೆ. ದೇವರು ದೇವ್ರನೇ ನನ್ನ ನನಗೆಷ್ಟು ನನಗೆ ದೇವರು ಒಳ್ಳೇದು ಮಾಡ್ದ ರಾಯರು ಅಂತ ಹೇಳಿದ್ರೆ. ಸೊ ಆ ಪೇಯ್ನ್ ಅನ್ನೋದು ಫುಲ್ಲು ಕಡಿಮೆ ಆಗೋಯ್ತು. ಅದಾದಮೇಲೆ ನಾವು ಡಾಕ್ಟ್ರ್ ಹತ್ರ ಹೋಗಿ ಒಂದ್ಸತಿ ಕ ಸಜೆಷನ್ ತೊಗೊಂಡ್ವಿ, ಈ ಥರ ಈ ಥರ ಅಂತ. ಆಪ್ರೇಷನ್ ಏನು ಮಾಡೋದು ಬೇಡ, ಸೊ ಆರಾಮಾಗಿ ಕ್ಯೂರ್ ಆಗಿದೆ, ಏನು ವರಿ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಕೂಡ ಹೇಳಿದ್ರು. ಸೊ ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ, ಆವತ್ತಿಂದ ನನ್ಗೆ ರಾಯರಂದರೆ ತುಂಬ ಇಷ್ಟ. ನಾನು ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ ನಾನು ರಾಯರನ್ನ ಪೂಜೆ ಮಾಡಿನೇ ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡೆ ನಾನು ಮುಂದಿನ ಕೆಲಸ ಮಾಡೋದು. ಸೊ ನನಗಂತೂ ತುಂಬ ಜೀವನದಲ್ಲಿ ರಾಯರು ಒಳ್ಳೇದೇ ಮಾಡಿದ್ದಾರೆ ನನಗೆ ಲೈಫಲ್ಲಿ. ಸೊ ನಾನು ಯಾವತ್ತೂ ಮರೆಯೋದಿಲ್ಲ. ನನಗೆ ವಿಡಿಯೋ ಮಾಡ್ತಾ ಮಾಡ್ತಾ ತುಂಬಾ ಅಳು ಬಂದ್ಬಿಡ್ತು. ಹಾಗಾಗಿ ಕಟ್ ಮಾಡಿ ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಂತ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದೆ ಡಾಕ್ಟ್ರೇ. ಸೊ ಎಲ್ಲ ನಾರ್ಮಲ್ ಬಂದಿದೆ ಅಂತ ಹೇಳಿದ್ರು. ಸೊ ಇದೆಲ್ಲ ರಾಯರ ಪವಾಡನೇ, ರಾಯರ ಪವಾಡ ಇಲ್ಲದೆ ಬೇರೆ ಏನೂ ಇಲ್ಲ. ಸೊ ದೇವ್ರ ಹತ್ರ ನಾನು ತುಂಬ ಕಣ್ಣೀರಿಟ್ಟು ಪ್ರೇಯರ್ ಮಾಡಿದ್ದಕ್ಕೆ ದೇವ್ರ ಸಕ್ಸಸ್ ಅನ್ನೋದು ಕೊಟ್ಟ. ಸೊ ಹಾಗಾಗಿನೇ ದೇವ್ರನ್ನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ. ಮನ್ಸ್ಫೂರ್ತಿಯಾಗಿ ನಾವು ಪ್ರೇಯರ್ ಮಾಡ್ಕೊಳ್ಬೇಕಷ್ಟೇ. ದೇವ್ರು ಇದ್ದಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಸೊ ನಾವಿರೋ ಪರಿಸ್ಥಿತಿಯಲ್ಲಿ ಆಪ್ರೇಷನ್ನು ಆಪ್ರೇಷನ್ ಅನ್ನೋಕ್ಕಿಂತ ಸೊ ನಾನು ತುಂಬಾ ವೀಕ್ ಇದ್ದೀನಿ, ನನ್ನ ತಡೆಯೋ ಶಕ್ತಿ ಕೂಡ ಇಲ್ಲ ನನ್ನ ಹತ್ರ. ಸೊ ನಾನು ಈ ಸಮಯದಲ್ಲಿ ರಾಯರಿಗೆ ಎಷ್ಟು thanks ಹೇಳಿದ್ರೂ ಸಾಕಾಗೋದಿಲ್ಲ. ಸೊ ಪ್ರತಿದಿನ ಪ್ರತಿ ಕ್ಷಣ ನಾನು ನೆನೆಸ್ಕೊತೀನಿ ರಾಯರನ್ನ. ಅಷ್ಟು ಪವಾಡ ನಾನು ಮಾಡಿದ ನನ್ನ ಲೈಫಲ್ಲಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ಯಾರೆಲ್ಲ ವೀಡಿಯೋ ನೋಡಿದಿರಾ, ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thanks a lot. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟ್ ಇರಲಿ ಫ್ರೆಂಡ್ಸ್. Thank you.